ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಹಡಪದ ಅಪ್ಪಣ್ಣ ಅವರ ಭಾವಚಿತ್ರಕ್ಕೆ ಸಮಾಜದ ಬಾಂಧವರು ಹಾಗೂ ತಹಸೀಲ್ದಾರ್ ರಮೇಶ್ ಬಾಬುರವರು ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ತಹಸೀಲ್ದಾರ್ ರಮೇಶ್ ಬಾಬುರವರು, ಹನ್ನೆರಡನೆಯ ಶತಮಾನದಲ್ಲಿ ಕಾಯಕಯೋಗಿ ಶ್ರೀ ಬಸವಣ್ಣನವರೊಂದಿಗೆ ಜೊತೆಗೂಡಿ ಕರ್ತವ್ಯ ನಿರ್ವಹಿಸಿದ್ದ ಅಪ್ಪಣ್ಣನವರು ತಮ್ಮದೇ ವೃತ್ತಿ ಶೈಲಿಯಲ್ಲಿ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಎಂದು ಸ್ಮರಿಸಿದರು. ಮುಂದಿನ ದಿನಗಳಲ್ಲಿ ಬಿಸಿಎಂ ಇಲಾಖೆಯ ಮೂಲಕ ತಾಲೂಕಿನಲ್ಲಿ ಸಮಾಜದ ಸಮುದಾಯ ಭವನ ನಿರ್ಮಾಣ ಮಾಡಲು ಹತ್ತು ಗುಂಟೆ ಸರ್ಕಾರಿ ಜಾಗವನ್ನು ಮಂಜೂರು ಮಾಡುವುದಾಗಿ ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಂಡ್ಯ ಜಿಲ್ಲೆಯ ನಿವೃತ್ತ ಪ್ರೌಢಶಾಲಾ ಶಿಕ್ಷಕರಾದ ಟಿ ರಾಮಮೂರ್ತಿ, ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ, ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಶೈಲೇಶ್ ರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ಮುಖಂಡರು ಹಾಜರಿದ್ದರು.
ಸುರೇಶಣ್ಣ ಮೇಲೆತ್ತಿ, ಸುರೇಶಣ್ಣ ಸ್ವಲ್ಪ ಜನ ಮೇಲೆತ್ತಿ, ಫುಲ್ ಕವರ್ ಆಯ್ತಿರಿ ಹತ್ರಕ್ಕೆ. ಅಣ್ಣ ನೀವು ಮೇಲೆತ್ಬಿಡಿ ಅಣ್ಣ, ನೀವು ಕಾಣಿಸ್ತಾ ಇಲ್ಲ, ಮೇಲೆತ್ಬಿಡಿ.
ಶೂಲ ಹೊನ್ನಿದಾಗಲಿ ಕಬ್ಬಣದ್ದಾಗಲಿ ಅದು ನಮ್ಮದೇ ಪ್ರಾಣವನ್ನು ತೆಗೆಯುತ್ತೆ. ಅದಕ್ಕೆ ಅಪ್ಪಣ್ಣವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ, ವೇಷವ ತೋರಿ ಗ್ರಾಸವ ಬೇಡುವರ ಶರಣರು ಅಂದ್ರೆ ಅದೊಂದು ಅದ್ಭುತ. ದೇಶವ ಸುತ್ತಿ ಕಲಿತ ಮಾತ ನುಡಿವರಲ್ಲ. ತುಂಬಾ ಮಾತುಗಳನ್ನ ಕಲ್ತ್ಕೊಂಡು ಬಂದಿರ್ತಾರೆ. ಇಡೀ ದೇಶವನ್ನ ಸುತ್ತಿ, ಜಗತ್ತನ್ನ ಸುತ್ತಿ ವಂಚನೆಯನ್ನ ಮಾಡುವ, ಮೋಸವನ್ನ ಮಾಡುವ ಹಲವಾರು ಮಾತುಗಳನ್ನ ನಮ್ಮ ಮುಂದೆ ತಂದು ಬಿತ್ತರಿಸ್ತಾರೆ. ನಾವು ನಂಬ್ತೀವಿ, ನಾವು ಬಹಳ ಮುಗ್ಧರಿದ್ದೀವಿ, ನಮ್ಮನ್ನು ನಂಬಿಸುವವರಿದ್ದಾರೆ. ಈಗ ಎಷ್ಟೋ ಬ್ಯಾಂಕುಗಳು ನಿಮ್ಗೆ ಇಷ್ಟಕ್ಕೆ ಬ್ಯಾಂಕಿಗಿಂತ ಹೆಚ್ಚು ಬಡ್ಡಿ ಕೊಡ್ತೀನಿ ಅಂತ ತಗೊಂಡು ಬಂದು ಬ್ಯಾಂಕ್ ಒಳಗೆ ಹಾಕುತ್ತಾರೆ, ಮತ್ತೆ ಎದ್ದಿದ್ದು ನಮ್ಗೆ ಗೊತ್ತೇ ಇದೆ. ಹಾಗೆ ಹಲವು ಜಾಗಗಳಲ್ಲಿ ನಾವು ಮೋಸ ಹೋಗ್ತೀವಿ. ಅವರು ಕಲಿತ ಮಾತನ್ನು ನಮ್ಮ ಮುಂದೆ ಪ್ರದರ್ಶಿಸ್ತಾರೆ. ಹಾಗಾಗಿ ಮತ್ತಾರು ನಮ್ಮ ಶರಣರು? ಈ ತರಹ ಜನ ನಮ್ಮ ಮುಂದೆ ರಾಶಿ ರಾಶಿ ಇದ್ದರೆ ನಾವು ಯಾರನ್ನು ಆಯ್ಕೆ ಮಾಡ್ಕೊಳ್ಳೋದು? ಇವತ್ತು ಮೋಸ. ಟಿ ವಿಯಲ್ಲಿ ಹಾಕ್ತೀರಾ, ಅಡ್ವರ್ಟೈಸ್ಮೆಂಟ್ ಇರುತ್ತೆ, ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ, ನಮ್ಮದು ತೊಂಬತ್ತೊಂಬತ್ತು ಕೀಟಾಣುಗಳನ್ನು ನಾಶ ಮಾಡುತ್ತೆ. ಹೀಗೆ ಎಲ್ಲವನ್ನ ನೋಡಿ ನೀವು, ತುಂಬ ಮೋಸದ ವಂಚನೆ. ಅದನ್ನು ನಂಬೋದು ಹೇಗೆ? ಯಾರನ್ನ? ಯಾವತ್ತು ಸಭ್ಯರು ಬಣ್ಣದ ಮಾತುಗಳನ್ನಾಡುವುದಿಲ್ಲ, ಅಲಂಕಾರದಲ್ಲಿ ನಮ್ಮ ಮುಂದೆ ಬರುವುದೇ ಇಲ್ಲ. ಲೇಸಾಗಿ ನುಡಿವರು, ಒಳ್ಳೆಯದನ್ನೇ ನುಡಿತಾರೆ. ಅದನ್ನ ಅವ್ರ ಹತ್ರಕ್ಕೆ ಹೋದಾಗಲೇ ಅದು ಅನುಭವಿಸೋಕೆ ಸಾಧ್ಯ. ಆಶೆ ಇಲ್ಲದೆ ನಡೆವರು, ಅವ್ರಿಗೆ ಆಸೆಗಳಿಲ್ಲ ಶರಣರಿಗೆ. ಅವ್ರಿಗೆ ಇದ್ದದ್ದೊಂದೇ ಆಸೆ, ಏನು ಅಂತ ಹೇಳಿದ್ರೆ ಕಾಯಕ ಮಾಡೋದು, ಕಾಯಕ ಮಾಡೋದು. ಎಲ್ಲರೂ ಕಾಯಕವನ್ನು ಮಾಡಿದ್ರು. ಹಡಪದ ಅಪ್ಪಣ್ಣನವರ ಆ ಪವಿತ್ರ ಕಾಯಕದಿಂದ ಬಹಳಷ್ಟು ಜನ ಕಲ್ಯಾಣದಲ್ಲಿ ಸುಂದರವಾಗಿ ಕಾಣ್ತಾ ಇದ್ರು. ಮಡಿವಾಳ ಮಾಚಿದೇವರ ಆ ಪವಿತ್ರ ಕಾಯಕದಿಂದ ಬಹಳಷ್ಟು ಜನ ಶುಭ್ರ ಬಟ್ಟೆಗಳನ್ನು ಧರಿಸಿಕೊಂಡು ಓಡಾಡ್ತಾ ಇದ್ರು. ಹರಳಯ್ಯನವರ ಕಾಯಕದಿಂದ ಮೆಟ್ಟನ್ನ ತೊಟ್ಟು ಓಡಾಡ್ತಾ ಇದ್ರು. ಕಾಯಕ ಜೀವಿಗಳಿಗೆ ಹನ್ನೆರಡನೇ ಶತಮಾನದಲ್ಲಿ ಎಂತಹ ಜಾಗ ಅಂದ್ರೆ ಕೊಡಲ್ವಾ ಕೂಲಿನ? ಸುಮ್ಮನೆ ಮಾಡ್ತೀರಾ? ಮರ್ಯಾದೆ ಇಲ್ಲದ ಹಣಕ್ಕೆ ಒಂದಿಷ್ಟು ಹೊಟ್ಟೆ ಪಾಡಿಗೆ ಕೆಲಸ ಮಾಡೋರಲ್ರಿ ನಾವು. ಹೊಟ್ಟೆ ಪಾಡಿಗೆಲ್ಲ ಕೆಲಸ ಮಾಡೋದ ಶರಣರು ಹೊಟ್ಟೆ ಪಾಡಿಗೆ ಕೆಲಸ ಮಾಡಿದವರಲ್ಲ. ನೀವು ಏನನ್ನ ಮಾಡಿದರೂ ಮಾಡಿಸಿಕೊಳ್ಳೋರಲ್ಲ. ಅದು ಶಿವನನ್ನ ಕಾಣುವುದಕ್ಕೆ ಮಾಡಿದ ಕಾಯಕ. ರೋಷವಿಲ್ಲದೆ ನುಡಿಬರು. ಅವ್ರಿಗೆ ಸಿಟ್ಟು ಬರ್ತಾ ಇತ್ತು, ಆದರೆ ಸಿಟ್ಟನ್ನ ಎಕ್ಸ್ಪ್ರೆಸ್ ಮಾಡಿದವರಲ್ಲ. ಹರುಷವಿಲ್ಲದೆ ಕೇಳುವರು. ಏನ್ ಬಹಳ ಖುಷಿ ಪಡಿಸ್ತೀರಿ ಅಂತ ಹರುಷವನ್ನು ಪಡಲ್ಲ. ವಿರಸವಿಲ್ಲದೆ ಮುಟ್ಟುವರು. ಯಾರ ಮೇಲೂ ಕೋಪ ಇಲ್ಲ ರೀ. ಮಾತಾಡ್ತಾ ಇದ್ರು ರಾಮಮೂರ್ತಿ ಸರ್, ಮೃದುವಚನವೇ ಸಕಲ ಜಪಂಗಳಯ್ಯ, ಮೃದುವಚನವೇ ಸಕಲ ತಪಂಗಳಯ್ಯ, ಸದುವಿನಯವೇ ಸದಾಶಿವ ನೊಲಮೆಯಯ್ಯ ಅನ್ನುವ ವಚನ.
ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ರಾಮಮೂರ್ತಿ ಸರ್ ಅವರು ಹಡಪದ ಅಪ್ಪಣ್ಣರವರ ಬಗ್ಗೆ ತುಂಬ ಸುದೀರ್ಘವಾಗಿ, ಅರ್ಥಗರ್ಭಿತವಾಗಿ, ಸರಳವಾಗಿ, ಸ್ಪಷ್ಟವಾಗಿ ತಮ್ಮ ಮುಂದೆ ಅವರ ಬಗ್ಗೆ, ಜೀವನ ಚರಿತ್ರೆ ಬಗ್ಗೆ ಅವ್ರ ಬಗ್ಗೆ ತುಂಬ ಮಾತನಾಡಿದ್ದಾರೆ. ಹಡಪದ ಅಪ್ಪಣ್ಣವರು ವಿಶ್ವಗುರು ಹನ್ನೆರಡನೇ ಶತಮಾನದ ವಿಶ್ವಗುರು ಬಸವಣ್ಣನವರ ಆಸ್ಥಾನದಲ್ಲಿ ಅವರಿಗೆ ಬಸವಣ್ಣನವರಿಗೆ ಆಪ್ತ ಕಾರ್ಯದರ್ಶಿಯಾಗಿ ಅತ್ಯುತ್ತಮವಾಗಿ ಅಧಿಕಾರಿಯಾಗಿ ಉತ್ತಮ ಕೆಲಸ ಮಾಡಿದ್ದಾರೆ. ಹನ್ನೆರಡನೇ ಶತಮಾನದಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವಚನಗಳನ್ನು ಮಂಡಿಸಿದ್ದಾರೆ.
ಆಗಲೇ ಹನ್ನೆರಡನೇ ಶತಮಾನದಲ್ಲಿ ಮೌಢ್ಯಗಳ ವಿರುದ್ಧ ಹೋರಾಟ ಮಾಡಿ ಸಾಮಾಜಿಕ ಕ್ರಾಂತಿಕಾರ ಅಂತ ಹೆಸರನ್ನು ಪಡೆದಿದ್ದಾರೆ. ಅವರೊಬ್ಬ ಆದರ್ಶ ವ್ಯಕ್ತಿ, ಅವರ ನೈತಿಕತೆ, ಅವರ ಆದರ್ಶ ಮೌಲ್ಯಗಳನ್ನ ನಾವೆಲ್ಲ ನಮ್ಮ ಜ ನಮ್ಮ ಮತ್ತು ನಿಮ್ಮ ಜೀವನದಲ್ಲೆಲ್ಲ ಅಳವಡಿಸ್ಕೊಳ್ಳೋದು ಅವಶ್ಯಕತೆ ಇರ್ತದೆ. ಆಗಲೇ ಹನ್ನೆರಡನೇ ಶತಮಾನದಲ್ಲೇ ಮೌಢ್ಯಗಳ ವಿರುದ್ಧ ಹೋರಾಡಿದ ಸಾಮಾಜಿಕ ಕ್ರಾಂತಿಕಾರ ಇಂದಿಗೂ ಇಪ್ ಇಪ್ಪತ್ತೊಂದನೇ ಶತಮಾನದಲ್ಲೂ ಕೂಡ ನಮ್ಮಲ್ಲಿ ಇನ್ನೂ ಮೌಢ್ಯಗಳು ಚಲಾವಣೆಯಲ್ಲಿದೆ. ಇಪ್ಪತ್ತೊಂದನೇ ಶತಮಾನ ಬಂದರೂ ಕೂಡ ನಾವು ಇನ್ನೂ ಮೌಢ್ಯಗಳನ್ನ ನಾವು ನಮ್ಮ ಸರ್ ರಾಮಮೂರ್ತಿ ಸರ್ ಹೇಳಿದ ಹಾಗೆ ಈಗಲೂ ಕೂಡ ನಾವು ಮೌಢ್ಯಗಳನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ಮೂಢನಂಬಿಕೆ ಈಗಲೂ ಕೂಡ ಇದೆ. ಆಗಲೇ ಹೋರಾಟ ಮಾಡಿದ ಹಡಪದ ಅಪ್ಪಣ್ಣನವರು ಮೌಢ್ಯಗಳ ವಿರುದ್ಧ ಹೋರಾಟ ಮಾಡಿದ್ರೂ ಕೂಡ ಇಪ್ಪತ್ತೊಂದು ಶತಮಾನ ಆದ್ರೂ ಕೂಡ ನಾವು ಮೌಢ್ಯ ಮೂಢನಂಬಿಕೆ ವಿರುದ್ಧ ನಾವು ಹೋರಾಡದೆ ಈಗಲೂ ಕೂಡ ಮೌಢ್ಯ ಮೂಢನಂಬಿಕೆ ಪರವಾಗಿ ನಾವೆಲ್ಲ ಆಚರಣೆ ಮಾಡ್ತಾಯಿದ್ದೀವಿ. ಇದು ತುಂಬ ವಿಷಾದನೀಯ ಅಂತ ಹೇಳ್ಬೋದು. ಆದ್ದರಿಂದ ತಮ್ಮ ಎಲ್ಲ ಸವಿಸ ಸವಿತ ಮುಖಂಡರೆಲ್ಲ ತಮ್ಮ ಮಕ್ಕಳನ್ನು ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿ, ಅಂದರೆ.